sarigamapa ವೇದಿಕೆ ಒಳಗೆ ಜಾನಪದದ ಹಬ್ಬನ ಸ್ಟಾರ್ಟ್ ಆಗೈತಿ. ಯಾಕಂದ್ರೆ ಏನು ಸಿಂಧನೂರೊಳಗೆ ಒಂದು ಸರಿಗಮಪದ ಪ್ರೋಗ್ರಾಮ್ ಐತ್ಲ, ಆ ಪ್ರೋಗ್ರಾಮ್ ಒಳಗೆ ನಾವು ಬಾಳು ಅಣ್ಣ ಸಪೋರ್ಟ್ ಮಾಡಕ್ಕಂತೇಳಿ ಇಡೀ ಉತ್ತರ ಕರ್ನಾಟಕದ ಜಾನಪದ ಹುಲಿಗಳು ಅಂತ ಕರೆಸಿಕೊಳ್ಳುವ bombat basanna, ಆನಂತರ music mailari, muttu halyal, parasu kolur, ಇವ್ರು ನಾಲ್ಕು ಜನ ನಮ್ಮ ಬಾಳು ಅಣ್ಣಾಗ ಸಪೋರ್ಟ್ ಮಾಡಕ್ಕಂತೇಳಿ ಬಂದಾರು. ಮತ್ತು ಇವರು ಬಂದ ತಕ್ಷಣ ಇವ್ರು ಯಾವ್ಯಾವ ಹಾಡು ಹಾಡಿದಾರಲ್ಲ, ಆ ಹಾಡುಗಳೆಲ್ಲ ಹಾಡಿ, ಉದಾಹರಣೆಗೆ ನಡುವೂರಾಗ ಕಡದರ ಕಡಿಲಿ, ಇಂಥ ಎಲ್ಲ ಜನಪದದ ಸಾಂಗ್ಗಳನ್ನ ಆ ಒಂದು ಪ್ರೋಗ್ರಾಮ್ ಒಳಗೆ ಹಾಡ್ರು. ಯಾವ ಥರ ಇದು ಪ್ರೋಗ್ರಾಮ್ ಇತ್ತಂದ್ರೆ ಇಡೀ ಸಿಂಧನೂರೊಳಗೆ ಜಾನಪದದ ಹಬ್ಬನ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಆ ಮಟ್ಟಿಗೆ ಜಾನಪದದ ಕಲೆಯನ್ನು ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳು ಎತ್ತಿ ತೋರಿಸಿದರು. ಮತ್ತು ಇಡೀ ಉತ್ತರ ಕರ್ನಾಟಕದ ಹವಾ ಕರ್ನಾಟಕಕ್ಕೆ ತಿಳಿಸ್ಕೊಟ್ಟಾರು ಇವರು ಎಲ್ಲರೂ ಕೂಡ. ಉದಾಹರಣೆಗೆ ನಾವು ಬಾಳು ಅಣ್ಣನ ಆಗಿರ್ಬೋದು, ಇವರು bombat basanna ಆಗಿರ್ಬೋದು, music mailari, ಇವರೆಲ್ಲ ಟಾಪ್ ಸಿಂಗರ್ಗಳ. ಅವರು ಇವರೆಲ್ಲ ಕೂಡಿ ಒಂದೇ ವೇದಿಕೆ ನೋಡೋಕೆ ಒಂಥರ ಖುಷಿ ಇತ್ತು. ಅಂಥ ಖುಷಿ ಎಲ್ಲರಿಗೂ ಸಿಗೋದಿಲ್ಲ. ಬಟ್ ಅದನ್ನು ಸಿಗುವಂಗೆ ಮಾಡಿದ ನಮ್ಮ sarigamapa ವೇದಿಕೆಗೆ ಒಂದು ಹ್ಯಾಟ್ಸಾಪ. ಆನಂತರ ಇವ್ರು ಹಾಡಿದ ಸಾಂಗ್ಗಳು ಕೇರಂತ್ರಿ ಹುಚ್ಚಾಕಾರು, ಆ ಮಟ್ಟಿಗೆ ಸಾಂಗ್ ಹಾಡಿದ್ರು. ಮತ್ತು ಬಾಳು ಅಣ್ಣಾಗ ಒಂದು ಗಿಫ್ಟ್ ಕೂಡ ತಂದು ಕೊಟ್ಟರು. ಯಾಕಂದ್ರೆ ಬಾಳು ಅಣ್ಣಾಗ ಏನು ಮಗ ಹುಟ್ಟಿದಲ್ಲ, ಆ ಮಗನಿಗೋಸ್ಕರ ಕಾಲಾಗ ಒಂದು ಗೆಜ್ಜೆ ಅಂತವ್ರು ಅಂಥವು ಇವರೆಲ್ಲರೂ ಕೂಡಿ ಕಾಸು ತಂದು ಕೊಟ್ಟರು. ಅದನ್ನು ಕೂಡ ತೋರಿಸಿರು. ಆನಂತರ ಇಡೀ ಒಟ್ಟ ಇಡೀ ಇದನ್ನ ಹೇಳ್ಬೇಕಂದ್ರೆ ಸಿಂಧನೂರು ಅಭಿಮಾನಿಗಳೆಲ್ಲ ಎದ್ದು ನಿಂತ ಚಪ್ಪಾಳೆ ಹೊಡ್ಕೊಂಡು ಎಲ್ಲರೂ ಡ್ಯಾನ್ಸ್ ಮಾಡತ್ತಿರು. ಆ ಮಟ್ಟಿಗೆ ಈ ಒಂದು ಪ್ರೋಗ್ರಾಮ್ ಇತ್ತು. ಮತ್ತು ನಿಮಗೆ ಈ ಪ್ರೋಗ್ರಾಮ್ ಹೆಂಗೆ ಅನಿಸ್ತಂತ ತಿಳಿಸ್ರಿ. ಮತ್ತು ಇವ್ರು ಎಲ್ಲರೂ ಏನು ಇವ್ರದಾರಲ್ಲ ನಾಲ್ಕು ಜನ, ಮತ್ತು ನಮ್ಮ ಅದ್ರ ಜೋಡಿ ನಮ್ಮ ಬಾಳು ಬೆಳಗುಂದನ್ನ, ಇವ್ರಿಗೆಲ್ಲ ಯಾರ್ಯಾರು ಎಲ್ಲರೂ ಸಪೋರ್ಟ್ ಮಾಡಿರಿ. ಆದಷ್ಟು ಇಂಥವ್ರನ್ನ ಬೆಳೆಸ್ರಿ. ಯಾಕಂದ್ರೆ ಇವ್ರು ಬೆಳೆದ್ರೆ ನಮ್ಮ ಉತ್ತರ ಕರ್ನಾಟಕದ ಹವಾ ಇಷ್ಟು ಇದ್ದಿದ್ದು ಇನ್ನೂ ಹೆಚ್ಚಾಗೈತಿ. ಮತ್ತು ಇಡೀ ಭಾರತಕ್ಕೆ ನಮ್ಮ ಕರ್ನಾಟಕದ ಹವಾ ತಿಳಿಸ್ಕೊಡಕ್ಕೆ ಇವರ ಕಾರಣ ಅಂತ ಆಕೈತಿ. ಆದ್ದರಿಂದ ಇಂಥವ್ರಿಗೆ ಸಪೋರ್ಟ್ ಮಾಡಿರಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿರಿ. ಮತ್ತು ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಕೂಡ ಸಪೋರ್ಟ್ ಮಾಡಿರಿ. ಮುಂದಿನ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.